ಫಿಲಮ್ಮು ಎಲ್ಲರೂ ನೋಡಬೇಕಾದಂಥ ಚಲನಚಿತ್ರ ಇದು. ಕರ್ನಾಟಕದಲ್ಲಿ ಇಂಥ ಫಿಲಮು ಈಗಲೇ ಬಂದಿರೋದು, ರೈತರಿಗೋಸ್ಕರ ಬಂದಿರೋದು. ಇಂಥ ಫಿಲಮ್ನ ಎಲ್ಲರೂ ನೋಡಲೇಬೇಕು. ನಾನೊಬ್ಬ ಅಂಗವಿಕಲನಾಗಿ ಇಡೀ ಕರ್ನಾಟಕ ಹೇಳ್ದೆ, ಡಿ ಬಾಸ್ಗೆ ಜೈ. ಡಿ ಬಾಸ್ನ ನಾನು ಇದುವರೆಗೂ ನೋಡಿಲ್ಲ, ಅವ್ರಿಗೋಸ್ಕರ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ಆದರೆ ನನಗೆ ಅವ್ರ ಮನೆ ಹತ್ರ ಎರಡು ಸತಿ ಹೋದರೂ ಚಾನ್ಸ್ ಸಿಕ್ಕಲಿಲ್ಲ, ನನಗೆ ಬಾಸ್ ಸಿಕ್ಕಲಿಲ್ಲ ನನಗೆ. ಆದರೆ ಬಾಸ್ಗೋಸ್ಕರ ನಾನು ಸಾಯೋವರೆಗೂ ಕಾಯ್ತೀನಿ. ಡಿ ಬಾಸ್ಗೆ ಜೈ.
ಅಣ್ಣ, boss boss cinema release ಆಗಿದೆ.
Sir sir
Boss cinema release ಆಗಿದೆ.
boss cinema ಇಂಥ ಇಂಥ ರೈತರಿಗೋಸ್ಕರ ಬಂದಿರೋದು.
ಬಾಸ್ ಸಿನಿಮಾ ರಿಲೀಸ್ ಆಗಿದೆ.
ಹಾಂ,
ನಿಮ್ಮ ನೀವು ಅಂಗವಿಕಲ ಆದರೂ ಬಂದಿದ್ದೀರಾ.
ನಾನೊಬ್ಬ ಅಂಗವಿಕಲ ಆದರು ನಾನೊಬ್ಬ ಅಂಗವಿಕಲ ಆದರೂ ಇವತ್ತು ನಾನು ನೋಡಿ, ನನ್ನ ನೋಡಿ ನೀವೇ ಈ ಥರ ಬಂದಿದ್ದೀನಿ ಅಂದರೆ ಅಂಗವಿಕಲ ಆದರೂ ಒಬ್ಬ ರೈತರಿಗೋಸ್ಕರ ನಾನು ಓಡಾಡ್ತೀನಿ. ಆದರೆ ರೈತರಿಗೋಸ್ಕರ ಓಡಾಡಿರೋವಂಥ ಫಿಲಮ್ ಇದು. ಅಂಗವಿಕಲರಿಗೋಸ್ಕರ ಬರಬೇಕು ಈ ಫಿಲಮ್ಗೆ. ಅಂಗವಿಕಲರೇ ಆದರೆ ಯಾರೇ ಆಗಲಿ ಈ ಫಿಲಮ್ನ ಒಂದು ಸರಿ ಆದರೆ ದಯವಿಟ್ಟು ಯಾರೇ ಆಗಲಿ ಪೈರಸಿ ಮಾಡಿರೋ ಮೊಬೈಲಲ್ಲಿ ನೋಡಬೇಡಿ. ಒಂದು ಸರಿನಾದ್ರು ಥಿಯೇಟ್ರಲ್ಲಿ ಬನ್ನಿ, ಥಿಯೇಟ್ರಲ್ಲಿ ಬಂದು ನೋಡಿ.
ಈ ಸಿನಿಮಾ ನೋಡ್ತಿದ್ದೆ, ಬಾಸ್ ಬಾಸ್ ಜೀವನಕ್ಕೂ ಒಂದು ಸ್ವಲ್ಪ ಕನೆಕ್ಟ್ ಆಗಿ ಜನ ಎಲ್ಲ ಅಳ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ ಸರ್,
ಇದ್ರ ಬಗ್ಗೆ ಏನು ಹೇಳ್ತೀರಾ ಅಣ್ಣ? ಆಗಿದೆ ಪಿಕ್ಚರು. ಬಾಸ್ ಸಿನಿಮಾ ಹೋಲ್ಸ್ಕೊಂಡು ಬಾಸ್ ಲೈಫ್ ಕನೆಕ್ಟ್ ಆಗುತ್ತಂತೆ.
ಹ್ಞೂ ಹಾಂ
ಅದರಿಂದ ಒಂದು ಸ್ವಲ್ಪ ಜನ ಎಲ್ಲ ಹತ್ಕೊಂಡ್ಬರ್ತಿದ್ದಾರೆ ಥಿಯೇಟ್ರಿಂದ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಣ್ಣ?
ಹಾಂ ಅದ್ರ ಬಗ್ಗೆ ನಾನೇನು ಹೇಳಕ್ಕೆ,
ಆ ಥರ ಇದೆ ಫಿಲಮ್ ಅಂತ ಹೇಳು. ಆ ಥರ ಇದೆ ಫಿಲಮ್ ಅಂತ.
ಆ ಥರ ಇದೆ ಫಿಲಮು. ನಮ್ಮ ಬಾಸ್ ಇವತ್ತು ಒಬ್ಬ ಒಂದು ಒಂದು ಅಂಗವಿಕಲರಿಗೆ ಆಗಲಿ ಯಾರಿಗೇ ಆಗಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ನೀವು ನಾನು ಹೇಳ್ತಾ ಇರೋದು ಇದು ಸತ್ಯ. ಒಬ್ಬ ಅಂಗವಿಕಲ, ಒಬ್ಬರು ದುರಾಶ್ರಮಕ್ಕಾಗಲಿ, ಒಂದು ಪ್ರಾಣಿ ಪಕ್ಷಿಗಾಗಲಿ ನಮ್ಮ ಬಾಸ್ ಇವತ್ತು ಹೆಲ್ಪ್ ಮಾಡ್ತಾ ಇದ್ದಾರೆ.
ಬಾಸಿಗೂ ಇವತ್ತು ಒಂದು ಇಂಟರ್ವ್ಯೂಲಿ ಹೇಳಿದ್ದಾರೆ, ಒಬ್ಬ ಅಂಗವಿಕಲ ಫುಟ್ಪಾತ್ ಅಲ್ಲಿ ಇದ ರೋಡಲ್ಲಿ ಇದಾಕೊಂಡು ಓಡಾಡ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ
ಬಾಸ್ ಹೇಳಿದ್ರು ಅಂದ್ಬಿಟ್ಟು ಎಷ್ಟೋ ಜನ ಹೋಗಿ ಅಲ್ಲಿ ಊಟ ಮಾಡ್ತಿದ್ದಾರೆ.
ಹಾಂ ಹ್ಞೂ ಹ್ಞೂ ಸರ್, ನಾನೊಬ್ಬ ಅಂಗವಿಕಲ ಆಗಿ ನಾನಿವತ್ತೊಂದು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೀನಿ.
ಅದರಿಂದ ಅವ್ರ ಬಿಸ್ನೆಸ್ ನಡೀತಿದೆ. ನೀವು ಒಬ್ಬ ಅಂಗವಿಕಲ ಆಗಿ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಾಸ್ ಹತ್ರ ನಾನು ಏನಕ್ಕೋಸ್ಕರ ಅವ್ರ ಮನೆ ಹತ್ರ ಎರಡು ಮೂರು ಸತಿ ಹೋದೆ, ಅವ್ರು ನನಗೆ ಸಿಕ್ಕಲಿಲ್ಲ, ನನಗೆ ಅವ್ರ ಬಾಸ್ ಸಿಕ್ಕಲಿಲ್ಲ. ಆದರೆ ನಾನು ಹೇಳೋದು ಒಂದೇ ಬಾಸ್, ಸರ್, ನನಗೆ ಬಾಸಿಂದ ನನಗೇನು ಬೇಕಾಗಿಲ್ಲ, ಆದರೆ ಅಭಿಮಾನ ಬೇಕು. ಬಾಸ್ನ ಬಾಸ್ನ ಒಂದು ಸರಿನಾದ್ರು ನಾನು ನೋಡಿ ಸಾಯ್ಬೇಕು. ನನ್ನ ನಂಬರ್ ಬೇಕಾದ್ರೆ ನಿಮ್ಮ ನಿಮ್ಮ ಹತ್ರ ಡೈರೆಕ್ಟಾಗಿ ಹೇಳ್ತೀನಿ, nine eight double four nine five four six four five. ಇದು ಒಂದು ಸರಿನಾದ್ರು ನನಗೆ ಬಾಸ್ ತೋರಿಸಿ.
ನೀವು ನೋಡಿ
ಇದನ್ನ ದಯವಿಟ್ಟು ನನಗೆ ಬಾಸಿಗೆ ತೋರಿಸ್ಬೇಕು. ಇನ್ನೊಂದು ಸತಿ ಬೇಕಾದ್ರೆ ಹೇಳ್ತೀನಿ ನನ್ನ number nine eight double four nine five four six four five. ಇದನ್ನ ಒಂದೇ ಒಂದು ಸರಿ ನನಗೆ ದರ್ಶನ್ ತೋರಿಸ್ಬಿಡಿ. ನನ್ನ ನಾನು ಅವ್ರನ್ನ ಒಂದು ಸರಿನಾರು ನಾನು ಸಾಯೋದ್ರೊಳಗೆ ನೋಡಬೇಕು. ಮೂರು ಸತಿ ಹೋಗಿದ್ದೀನಿ ಬಾಸ್ ಮನೆ ಹತ್ರ, ಅವ್ರು ನನಗೆ ಸಿಕ್ಕಲಿಲ್ಲ. ಬಟ್ ಈಗ ನಾನು ಇನ್ನೂ ಈ ಫಿಲಮ್ ನೋಡಿಲ್ಲ ಸರ್. ಆದರೆ ಪೈರಸಿ ಮಾಡೋರಿಗೆ, ಮೊಬೈಲಲ್ಲಿ ಹಾಕೋರಿಗೆ ಅವ್ರಿಗೆ ಧಿಕ್ಕಾರ ಅಂತೀನಿ ನಾನು. ಯಾವುದೇ ಕನ್ನಡ ಚಿತ್ರನಾಗಲಿ ಪೈರಸಿ ಮಾಡಬಾರ್ದು, ಅವ್ರ ವಿರುದ್ಧ ನಾನು ಧಿಕ್ಕಾರ. ಬಾಸ್ತೆ ಅಂತಲ್ಲ, ಯಾರದೇ ಆಗಲಿ, ಬೈ ಚಾನ್ಸ್ ಎಷ್ಟೇ ಆಗಲಿ, ಸುದೀಪ್ದೇ ಆಗಲಿ, ಯಾರದೇ ಆಗಲಿ, ಕನ್ನಡ ಚಿತ್ರಗಳನ್ನ ಪೈರಸಿ ಮಾಡೋರಿಗೆ ಧಿಕ್ಕಾರ. ಅವ್ರು ಯಾರೇ ಆಗಲಿ ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ನಾನು ನಾನೊಂದು ಆಫೀಸಲ್ಲಿ ಡ್ಯೂಟಿ ಮಾಡ್ತೀನಿ ಸರ್. ಇವತ್ತು ನಾನು ಬಾಸ್ ಫಿಲಮ್ ನೋಡಬೇಕು ಅಂತ ನಾನು ಹಾಫ್ ಡೇ ಲೀವ್ ಹಾಕಿ ಬಂದಿರೋದು. ಬೇಕಾದ್ರೆ ನಾನು ಹೆಲ್ಮೆಟ್ಟು ನೋಡಿ, ನಾನು ಡ್ಯೂಟಿ ಡ್ಯೂಟಿಗೆ ಲೀವ್ ಹಾಕಿ ಬಂದಿದ್ದೀನಿ. ಒಂದೇ ಒಂದು ಸರಿ ನಾನು ಯಾವ ಚಾನಲ್ ಅವರು ಅಂತ ಗೊತ್ತಿಲ್ಲ, ನೀವು ನನಗೊಂದೇ ಒಂದು ಸರಿ ಬಾಸ್ನ ನನಗೆ ತೋರಿಸಿ. ನಾನು ನನಗೊಂದೇ ಒಂದು ಸರಿ ಬಾಸ್ನ ನೋಡಬೇಕು.
ಖಂಡಿತ ತೋರಿಸ್ತಾರೆ ಬಿಡಿ, ಈಗ ಬರುತ್ತೆ.
ಓಕೆ ಬಾಸ್, ಫಿಲಮ್ ಚಾರ್ಟ್ ಆಗುತ್ತೆ, ಬರಲಾ? ಓಕೆ ಬಾಯ್. ಎಲ್ಲರೂ Kaatera.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.